ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕನ್ನಡ ಕೃಷಿ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ಹದಿನಾರು ಶನಿವಾರ. ಇಂದಿನ ಶುಂಠಿ ರೇಟ್ ಏನಿದೆ ಅಂತ ತಿಳ್ಕೊಳ್ಳೋಣ. ಹಾಗೆ ನಿನ್ನೆಗಿಂತ ಇವತ್ತು ನೂರು ರೂಪಾಯಿ ಹೊಸ ಶುಂಠಿಗೆ ಜಾಸ್ತಿ ಆಗಿದೆ. ಏನಕ್ಕೆ ಅಂತ ಅಂದರೆ ಹೊಸ ಶುಂಠಿಯ ಲೋಡಿಂಗ್ ಶುರು ಆಗಿರೋದ್ರಿಂದ ಹಳೆ ಶುಂಠಿಗೆ ಬೇಡಿಕೆ ಕಡಿಮೆ ಆಗಿದೆ. ಬನ್ನಿ ಇವಾಗ ಇವತ್ತಿನ ಹೊಸ ಶುಂಠಿ ಹಾಗೆ ಹಳೆ ಶುಂಠಿ ರೇಟ್ ಏನಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈಗ ಮೊದಲಿಗೆ ನಮ್ಮ ಹಾಸನ ಹಳೆ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಇವತ್ತು ಹಳೆ ಶುಂಠಿಗೆ ರೇಟ್ ಇದೆ. ಹಾಗೆ ಹೊಸ ಶುಂಠಿಗೆ ಸಾವಿರದ ಮುನ್ನೂರಿಂದ ಸಾವಿರದ ಐನೂರು ರೂಪಾಯಿ ತನಕನೂ ಇವತ್ತು ಹೊಸ ಶುಂಠಿಗೆ ರೇಟ್ ಇದೆ. ಇದು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ. ಹಾಗೆ ಬೇಲೂರಲ್ಲೂ ಕೂಡ ಹಳೆ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಹೊಸ ಶುಂಠಿಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಸಾವಿರದ ಮುನ್ನೂರಿಂದ ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಬೆಂಗಳೂರು ಯಶವಂತಪುರ ಮಾರ್ಕೆಟಲ್ಲಿ ಕೆ ಜಿಗೆ ಮೂವತ್ತೆರಡು ರೂಪಾಯಿಂದ ನಲ್ವತ್ತು ರೂಪಾಯಿವರೆಗೂ ರೇಟ್ ಇದೆ. ಇದು ಕೂಡ ಹಳೆ ಶುಂಠಿ ರೇಟು. ಹಾಗೆ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿಂದ ಮೂರು ಸಾವಿರದ ಐನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ರಾಮನಗರದಲ್ಲಿ ಹಳೆ ಶುಂಠಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿವರೆಗೂ ರೇಟ್ ಇದೆ. ಇನ್ನು ಶಿವಮೊಗ್ಗದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಮೂರು ಸಾವಿರದಿಂದ ಮೂರು ಸಾವಿರದ ಮುನ್ನೂರು ರೂಪಾಯಿವರೆಗೂ ರೇಟ್ ಇದೆ. ಇದು ಕೂಡ ಹಳೆ ಶುಂಠಿಯ ರೇಟು.
ಇನ್ನು ಮೈಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಹಾಗೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕನೂ ರೇಟ್ ಇದೆ. ಇದು ಕೂಡ ಹಳೆ ಶುಂಠಿಯ ಒಂದು ರೇಟು. ಇನ್ನು ಹುಣಸೂರಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಸಾವಿರ ರೂಪಾಯಿಯಿಂದ ಸಾವಿರದ ನೂರು ರೂಪಾಯಿವರೆಗೂ ರೇ ರೇಟ್ ಇದೆ. ಇದು ಹೊಸ ಶುಂಠಿಯ ರೇಟು. ಇನ್ನು ಪಿರಿಯಾಪಟ್ಟಣದಲ್ಲಿ ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ಶುಂಠಿಗೆ ಸಾವಿರ ರೂಪಾಯಿಯಿಂದ ಸಾವಿರದ ಐನೂರು ರೂಪಾಯಿ ತನಕನೂ ರೇಟ್ ಇದೆ. ಇದು ಕೂಡ ಹೊಸ ಶುಂಠಿ ರೇಟು. ಇದು ಪಿರಿಯಾಪಟ್ಟಣದ ಶುಂಠಿ ರೇಟು. ಓವರಾಲ್ ನೋಡೋದಾದರೆ ನಿನ್ನೆ ಸಾವಿರದ ಮುನ್ನೂರು ಮತ್ತು ಸಾವಿರದ ನಾನ್ನೂರು ರೂಪಾಯಿವರೆಗೂ ರೇಟ್ ಇತ್ತು ಹೊಸ ಶುಂಠಿಗೆ. ಇವತ್ತು ಸಾವಿರದ ಐನೂರು ರೂಪಾಯಿ ಆಗಿದೆ ಹೊಸ ಶುಂಠಿಗೆ. ನೂರು ರೂಪಾಯಿ ನಿನ್ನೆಗಿಂತ ಇವತ್ತು ಜಾಸ್ತಿ ಆಗಿದೆ.
ಸೊ ಇದಾಗಿತ್ತು ಇವತ್ತಿನ ಶುಂಠಿ ರೇಟು. ನಾಳೆ ಮತ್ತೆ ಹೊಸ ಶುಂಠಿಗೆ ರೇಟ್ ಆಗುತ್ತಾ ಅಂತ ನೋಡೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ನಿಮ್ಮ ರೈತ ಫ್ರೆಂಡ್ಗೆ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. Thank you.